ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ.
ತುಂಬ ದಿನದಿಂದ ಕೇಳ್ತಾ ಇದ್ದೀರಾ ನಿಮ್ಮದು ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದು ಹೇಗೆ ತೋರಿಸಿ ತೋರಿಸಿ ಅಂತ. ನಾನು ಅಂದ್ಕೊಳ್ತಿದ್ದೆ ತೋರಿಸ್ಬೇಕು ಪಾಪ, ತುಂಬ ದಿನದಿಂದ ಕೇಳ್ತಾ ಇದ್ದಾರೆ ಎಲ್ಲರೂ ಅಂತ. ಆದರೆ ಸಮಯನೇ ಸಾಕಾಗಿರಲಿಲ್ಲ. ಅಂದರೆ ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದಕ್ಕೆ ನನಗೆ ಟೈಮೇ ಸಾಕಾಗಿರಲಿಲ್ಲ. ಸೊ ಅದರಿಂದ ನಾನು ನಿಮಗೆ ತೋರಿಸಿಲ್ಲ. ತುಂಬ ದಿನ ಆಯಿತು ಕ್ಲೀನ್ ಮಾಡ ನಾನು ತೊಗೊಂಡು ಈಗೊಂದು ಮೂರು ತಿಂಗಳು ಮೇಲಾಗಿದೆ. ಸೊ ಮೂರು ತಿಂಗಳಿಗೊಂದು ಸಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಡೀಪ್ ಕ್ಲೀನು ಆಗ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಬಟ್ ಡೀಪ್ ಕ್ಲೀನ್ ಮಾಡೋದು ಮೂರು ತಿಂಗಳಿಗೊಂದ್ಸಲಿ ಮಾಡ್ಕೋಬೇಕು. ಹೇಗೆ ಡೀಪ್ ಕ್ಲೀನ್ ಮಾಡಬೇಕಂತ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತಿಂಗ್ಳಿಗೊಂದ್ಸಲಿ ಎಲ್ಲ ಚೆಕ್ ಮಾಡ್ಕೋಬೇಕಾಗುತ್ತೆ. ನಾನು ಎಲ್ಲೆಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಸೊ ಅದೆಲ್ಲ ತಿಂಗ್ಳಿಗೊಂದ್ಸಲಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಆದರೆ ನಾವು ಪೌಡರೆಲ್ಲ ಹಾಕಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು ಮೂರು ತಿಂಗಳಿಗೊಂದ್ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾವ್ದ್ಯಾವ್ದು ಯೂಸ್ ಮಾಡಬೇಕು ಮತ್ತು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಿಮಗೆ ಡೆಮೋ ಮೂಲಕನೇ ತೋರಿಸ್ತಾ ಬರ್ತೀನಿ. ಆಲ್ರೆಡಿ ನಾನು ಹೇಗೆ ಯೂಸ್ ಮಾಡಬೇಕು ವಾಷಿಂಗ್ ಮಿಷಿನ್ನು ಮತ್ತು ಹೇಗೆ ಒಗಿಬೇಕು ಬಟ್ಟೆಗಳನ್ನ ಅಂತ ನಾನು ನಿಮ್ಗೆ ತೋರಿಸಿದ್ದೀನಿ. ನಿಮಗೆ ನಾನು ಡೆಮೋ ತೋರಿಸಿರೋ ವಿಡಿಯೋ ಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಒಂದು ಸಲ ನಾನು ವಾಷಿಂಗ್ ಮಿಷಿನ್ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಹಾಗೆ ಪ್ಯಾನಸೋನಿಕ್ಕು ಆಲ್ರೆಡಿ ಡೆಮೋ ತೋರಿಸಿದ್ದೀನಿ ನಾನು ನಿಮಗೆ. ಆದರೆ ಇವಾಗ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳೋದಕ್ಕೂ ಮುಂಚೆ ತೋರಿಸ್ಬಿಡ್ತೀನಿ. ಅದಕ್ಕೂ ಮುಂಚೆ ಇವತ್ತು ಬೆಳಗ್ಗೆ ಸ್ವಲ್ಪ ಬಟ್ಟೆ ತೊಗೊಂಡು ಹಾಕಿದ್ದೀನಿ. ಸೊ ಅದನ್ನು ತಗೋಬೇಕು. ಇಲ್ಲಿ ನೋಡಿ, ನಾನಿವತ್ತು ಬೆಳಗ್ಗೆ ಸ್ವಲ್ಪ ಬಟ್ಟೆ ಒಗ್ದು ಹಾಕಿದ್ದೆ ನೋಡಿ. ವೈಟ್ ಶರ್ಟ್ ಒಗ್ದು ಹಾಕಿದ್ದೀನಿ. ಅದು ಕೊಳೆ ಹೋಗಿದೆಯಾ ಕಾಲರ್ನಲ್ಲಿ ಅಂತ ನಿಮಗೆ ತೋರಿಸ್ತೀನಿ. ನಾನು ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದು ಹೇಳ್ಕೊಡೋಕ್ಕೂ ಮುಂಚೆ ನೋಡಿ ಕೊಳೆ ಹೋಗಿದೆಯಾ ಅಂತ. ವೈಟ್ ಶರ್ಟ್ ಇದು ನಮ್ಮ ಮಾವಂದು, ನಮ್ಮ ಅತ್ತೆ ಮಾವಂದು ಮಾವಂದು ಇದು ಬಟ್ಟೆ ಶರ್ಟ್, ವೈಟ್ ಶರ್ಟು ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಹೋಗಿದೆ ಅಂತ. ಈ ರೀತಿ ಕೊಳೆ ಹೋಗಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಸಹ ನಿಮ್ಗೆ ಹೇಳ್ತೀನಿ. ಕೆಲವರು ವೈಟ್ ಬಟ್ಟೆ ಕೊಳೆ ಹೋಗಲ್ಲ ಅಂತ ಹೇಳ್ತಿರ್ತಾರೆ. ಸೊ ಕೊಳೆ ಹೋಗಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನಾನು ನಿಮಗೆ. ಮೊದಲು ಬಟ್ಟೆ ತೆಗೆದಿಟ್ಬಿಡ್ತೀನಿ, ಆಮೇಲೆ ಕ್ಲೀನ್ ಮಾಡೋದು ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಒಂದ್ಸಲಿಗೆ ನಾನು ಇಷ್ಟು ಬಟ್ಟೆ ಹಾಕಿದ್ದೀನಿ. ಇಷ್ಟು ಬಟ್ಟೆ ಅಂದರೆ ನಂದು ಒಂಬತ್ತು ಕೆ ಜಿ ಹಿಡಿಯುತ್ತೆ. ಒಂಬತ್ತು ಕೆ ಜಿ ಅಂತ ಹೇಳಿದ್ರೆ ನಿಮಗೆ ಅಳತೆ ನೀವು ತೂಕ ಮಾಡಿ ಹಾಕೋದಕ್ಕಾಗಲ್ಲ ಅಲ್ವಾ? ಸೊ ಯಾವಾಗಲೂ ನೀವು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕುವಾಗ ಈ ರೀತಿ ವೈ ಶೇಪಲ್ಲಿ ಹಾಕ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿಗೆ ಮೇಲ್ಗಡೆ ಈ ರೀತಿ ವೈ ಶೇಪ್ ಬರಬೇಕಾಗುತ್ತೆ. ಹೀಗೆ ಇಲ್ಲಿ ನೋಡಿ, ವೈ ಶೇಪ್ ಬಂದಿದೆ ಅಲ್ವಾ? ಸೊ ಈ ರೀತಿ ವೈ ಶೇಪ್ ಬರಬೇಕಾಗತ್ತೆ. ಬಟ್ಟೆ ಯಾವಾಗಲೂ ಇಲ್ಲಿವರೆಗೆ ಹಾಕ್ಕೊಳ್ಳಿ, ಇಲ್ಲಿಂದ ಮೇಲಕ್ಕೆ ಬೇಡ, ಮುಕ್ಕಾಲು ಭಾಗ ಹಾಕ್ಕೊಳ್ಳಿ. ಯಾವಾಗಲೂ ಅಷ್ಟೇ ಮುಕ್ಕಾಲು ಭಾಗ ಬಟ್ಟೆ ಹಾಕ್ಕೋಬೇಕು. ಸ್ವಲ್ಪ ಸ್ಪೇಸ್ ಬಿಡಬೇಕು. ಯಾಕಂತ ಹೇಳಿದ್ರೆ ಅದು ರನ್ ಆಗೋದಕ್ಕೆ ಸ್ವಲ್ಪ ಜಾಗ ಬೇಕಾಗತ್ತೆ. ಬಟ್ಟೆ ಎಲ್ಲ ಸುತ್ತಬೇಕಾಗತ್ತಲ್ವ? ಅಂದರೆ ಅದು ರನ್ ಆಗುವಾಗ ಎಲ್ಲ ಬಟ್ಟೆ ಒಂದಕ್ಕೊಂದು ಜಾಸ್ತಿ ಇದಾಗ್ಬಿಟ್ರೆ ಬಟ್ಟೆ ಕೊಳೆ ಹೋಗೋದಿಲ್ಲ. ಸೊ ಯಾವಾಗಲೂ ಮುಕ್ಕಾಲು ಭಾಗ ಹಾಕ್ಕೊಳ್ಳಿ. ನಿಮ್ದು ಎಷ್ಟೇ ಕೆ ಜಿ ಇರಲಿ, ನಿಮ್ಮ ಡ್ರಮ್ಮಿನ ಮುಕ್ಕಾಲು ಭಾಗ ಬಟ್ಟೆ ಇರಲಿ. ನಿಮಗೆ ಡ್ರಮ್ ನೋಡಿದ್ರೆ ನೀಟಾಗೇ ಇದೆ, ಕ್ಲೀನಾಗಿದೆ ಅಂತ ಅನ್ನಿಸ್ತದೆ. ಇಲ್ಲ, ಇದು ಡ್ರಮ್ ಕೆಳಗಡೆ ಹೋಲಿದೆ ಅಲ್ವಾ, ಇದ್ರ ಕೆಳಗಡೆ ಹಿಂದೆಲ್ಲ ಪಾಚಿ ಆಗಿರುತ್ತೆ. ಸೊ ಅದಕ್ಕೆ ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಕ್ಲೀನ್ ಮಾಡಿಲ್ಲ. ಇಲ್ಲಿ ನೋಡಿ ಪಾಚಿ ಥರ ಆಗಿದೆ. ಸೊ ನಿಮಗೆ ಕ್ಲೀನ್ ಮಾಡಿ ತೋರಿಸೋಣ ಅಂತಲೇ ನಾನು ಕ್ಲೀನ್ ಮಾಡಿಲ್ಲ. ಹೇಗೆ ಕ್ಲೀನ್ ಮಾಡಬೇಕಂತ ತೋರಿಸ್ತೀನಿ. ಯಾವುದೇ ಎಲೆಕ್ಟ್ರಿಕಲ್ ವಸ್ತುಗಳನ್ನ ನಾವು ಕ್ಲೀನ್ ಮಾಡುವಾಗ ಇದು ಸ್ವಿಚ್ ಆಫ್ ಮಾಡೋದ್ರ ಜೊತೆಗೆ, ಇಲ್ಲಿ ನೋಡಿ ಆನ್, ಇದು ಆಫ್ ಮಾಡೋದ್ರ ಜೊತೆಗೆ ಇದನ್ನು ಅನ್ಪ್ಲಗ್ ಮಾಡಬೇಕಾಗತ್ತೆ. ಸೊ ಅನ್ಪ್ಲಗ್ ಮಾಡ್ತಾ ಇದ್ದೀನಿ. ಒಂದೊಂದು ಸಲ ಕರೆಂಟ್ ಪಾಸ್ ಆಗಿಬಿಡುತ್ತೆ, ಅದರಿಂದ ಅನ್ಪ್ಲಗ್ ಮಾಡಿ ಕ್ಲೀನ್ ಮಾಡಬೇಕಾಗತ್ತೆ. ಮೊದಲಿಗೆ ಒಂದು ಕಾಟನ್ ಬಟ್ಟೆಯಿಂದ, ಡ್ರೈ ಬಟ್ಟೆಯಿಂದ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಏನಾದರೂ ಧೂಳಿದ್ರೆ ಅದು ಬೇಗ ಹೋಗುತ್ತೆ. ನೀವು ತೇವದ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಧೂಳೆಲ್ಲ ಅಲ್ಲಿಗೆ ಅಂಟ್ಕೊಂಡು ಬಿಡುತ್ತೆ. ಸೊ ಯಾವಾಗಲೂ ಡ್ರೈ ಬಟ್ಟೆನಲ್ಲಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನೀರದ್ದು ಇದು ಕಲೆಗಳಾಗಿರೋದು, ಯಾಕಂದರೆ ಪಕ್ಕನೇ ಸಿಂಕ್ ಇರೋದ್ರಿಂದ ಇವರು ಹ್ಯಾಂಡ್ ವಾಶ್ ಮಾಡ್ತಿರ್ತಾರೆ. ಸೊ ಅದರಿಂದ ಇಲ್ಲಿ ನೋಡಿ ನೀರ್ದೆಲ್ಲ ಕಲೆ ಆಗಿದೆ. ಫಸ್ಟ್ ಅದಕ್ಕೆ ಡ್ರೈ ಬಟ್ಟೆನಲ್ಲಿ ಒಂದ್ಸಲಿ ವೈಪ್ ಮಾಡ್ಕೊಳ್ಳೋಣ. ಯಾವಾಗಲೂ ಅಷ್ಟೇ, ಯಾವುದೇ ವಸ್ತು ಕ್ಲೀನ್ ಮಾಡುವಾಗ ಡ್ರೈ ಬಟ್ಟೆನಲ್ಲಿ ಫಸ್ಟು ಒರೆಸ್ಕೊಬೇಕಾಗತ್ತೆ. ಇದೆಲ್ಲ ನೀರಿನ ಕಲೆಗಳಾಗಿರೋದು ನೋಡಿ. ಯಾವಾಗಲೂ ವಾಶ್ ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ನೀರಿನ ಹನಿಗಳು ಸೇರ್ಕೊಂಡಿರುತ್ತೆ. ಈ ನೀರಿನ ಹನಿಗಳನ್ನ ಸಹ ನೀವು ಕ್ಲೀನ್ ಮಾಡಿ, ಅಂದರೆ ವಾಶ್ ಆದ ತಕ್ಷಣ ಒರೆಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಇಲ್ಲಿ ಹಾಗೆ ಕಳೆ ಉಳ್ಕೊಂಬಿಡುತ್ತದು, ಒಂಥರ ಸುಣ್ಕಡ್ ಥರ ಉಳ್ಕೊಂಬಿಡುತ್ತೆ ನೀರಿನ ಕಲೆ. ಆದ್ದರಿಂದ ಬಟ್ಟೆ ವಾಶ್ ಆದ ತಕ್ಷಣ ಇದನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಬಟ್ಟೆ ವಾಶ್ ಆದಮೇಲೆ ಬಟ್ಟೆ ವಾಶ್ ಆದಮೇಲೆ ಇಲ್ಲೂ ಸಹ ನೀರು ಉಳ್ಕೊಂಡಿರುತ್ತೆ. ಇಲ್ಲಿ ನೋಡಿ ತೇವ ಕಾಣಿಸ್ತಿದೆ ಅನಿಸುತ್ತೆ. ಆ ತೇವ ಕೂಡ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಆದರೆ ಇವತ್ತು ನಾನು ಬ್ರಷ್ನಲ್ಲಿ ತೊಳ್ ತೊಳಿತೀನಿ, ನಿಮಗೆ ಕ್ಲೀನ್ ಮಾಡಬೇಕಾಗತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಗಲೀಜಿದೆ ಅಂತ ಕಾಣಿಸ್ತಿದೆ ಅನಿಸುತ್ತೆ.
ಪ್ರತಿ ಸಲ ಬಟ್ಟೆ ಒಗೆದ್ಮೇಲೆ ಇಲ್ಲಿ ಒರೆಸ್ಬೇಕಾಗತ್ತೆ. ನಾನು ನಿಮಗೆ ನಾನು ಕ್ಲೀನ್ ಮಾಡಿರಲಿಲ್ಲ, ಯಾಕಂದರೆ ನಿಮಗೆ ಕ್ಲೀನ್ ಮಾಡಿ ತೋರಿಸೋಣ, ಹಿಂಗೆ ಗಲೀಜಾಗುತ್ತೆ ಅಂತ ತೋರಿಸೋಣ ಅಂತ. ನೋಡಿ ಇಲ್ಲಿ ನೋಡಿ, ನಾವು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಪಾಚಿ ಆಗುತ್ತೆ. ನಾನು ಕ್ಲೀನ್ ಮಾಡಿರಲಿಲ್ಲ, ನಾನು ನಿಮಗೆ ಕ್ಲೀನ್ ಮಾಡುವಾಗ ತೋರಿಸೋಣ ಅಂತ ನಾನು ನಿಮಗೆ ಕ್ಲೀನ್ ಮಾಡಿರಲಿಲ್ಲ, ಮೊದಲೇ ಕ್ಲೀನ್ ಮಾಡಿಲ್ಲ, ಇವತ್ತೇ ಕ್ಲೀನ್ ಮಾಡ್ತಿರೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ಪಾಚಿ ಥರ ಆಗಿದೆ. ಸೊ ಈ ಥರ ಪಾಚಿ ಆಗೋವರೆಗೂ ಬಿಡಬೇಡಿ, ಅಲ್ಲಲ್ಲೇ ವೈಪ್ ಮಾಡ್ಕೊಳ್ಳಿ. ಮಾಮೂಲಿ ಡ್ರೈ ಬಟ್ಟೆನಲ್ಲಿ ವೈಪ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವತ್ತು ನಾನು ಬ್ರಷ್ನಲ್ಲಿ ತೊಳಿತೀನಿ, ಇದನ್ನು ತೋರಿಸ್ತೀನಿ ನಿಮಗೆ. ನೋಡಿ ಗ್ಯಾಸ್ಕೆಟಲ್ಲೆಲ್ಲ ಹೇಗೆ ಗಲೀಜಾಗಿದೆ ಅಂತ. ನಾವು ಕ್ಲೀನ್ ಮಾಡ್ಕೊಂಡಿಲ್ಲ ಅಲ್ಲಲ್ಲೇ ಅಂದರೆ ಈ ರೀತಿ ಗಲೀಜಾಗುತ್ತೆ.
ನೋಡಿ, ನಾನು ನೋಡಿಕೊಂಡೇ ಇಲ್ಲ, ಇಲ್ಲಿ ಸ್ಕ್ರ್ಯಾಚ್ ಆಗಿದೆ. ಎಲ್ಲೋ ಬಕೆಟ್ ಬಟ್ಟೆ ಒಗೆಯುವಾಗ ಬಕೆಟ್ ಏನಾದರೂ ಇಟ್ಟು ಸ್ಕ್ರ್ಯಾಚ್ ಆಗಿರ್ಬೋದು ಅನಿಸುತ್ತೆ.
ಇಲ್ಲಿ ನೋಡಿ, ಈ ಪೈಪಿಂದ ವಾಷಿಂಗ್ ಮಿಷನ್ಗೆ ನೀರು ಹೋಗ್ತಿರುತ್ತೆ. ಇಲ್ಲಿ ಫಿಲ್ಟರ್ ಇರುತ್ತೆ. ಸೊ ಯಾವುದೇ ಗಲೀಜು ಅಥವಾ ಏನಾದರೂ ಗಡ್ಸ್ ನೀರೆಲ್ಲ ಫಿಲ್ಟ್ರು ಮಾಡಿ ಇಲ್ಲಿ ಕಳಿಸ್ತಿರುತ್ತೆ. ಅಂದರೆ ಉಪ್ಪು ನೀರು ಏನಾದರೂ ಇರುತ್ತಲ್ವ, ಸೊ ಫಿಲ್ಟ್ರು ಮಾಡಿ ಇಲ್ಲಿ ಕಳಿಸ್ತಿರುತ್ತೆ. ಅದು ಕೆಳಗಡೆ ಒಂದು ಪೈಪ್ ಇದೆ ನೋಡಿ ಆ ಕಡೆ. ಸೊ ಅದು ಗಲೀಜು ನೀರೆಲ್ಲ, ಬಟ್ಟೆ ಒಗ್ದಿದ್ದ ನೀರೆಲ್ಲ ಹೋಗೋದಕ್ಕೆ ಅಂತ ನಾವಿಲ್ಲಿ ಈ ಪೈಪ್ ಕನೆಕ್ಷನ್ನ ಇದು ಕೊಟ್ಟಿದ್ದೀವಿ. ಸಿಂಕ್ ಇದೆ ಅಲ್ವಾ, ಸೊ ಸಿಂಕ್ ಹತ್ರ ಕೊಟ್ಟಿದ್ದೀವಿ. ಅದನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇದನ್ನು ಬಿಚ್ಚಿದಾಗ ನೀರೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಇದನ್ನು ಬಿಚ್ಚಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹೇಗೆ ಬಿಚ್ಚೋದು ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಅದನ್ನು ಆಫ್ ಮಾಡ್ಕೊಳ್ಳೋಣ ಬನ್ನಿ. ನಲ್ಲಿನೂ ಕೂಡ ಆಫ್ ಮಾಡ್ಕೋಬೇಕಾಗತ್ತೆ. ಆದರೆ ನಾನು ನಾನು ನಲ್ಲಿ ಕನೆಕ್ಷನ್ ಮಾಡಿಲ್ಲ. ಇಲ್ಲಿ ನೋಡಿ, ಆಫ್ ಮಾಡ್ತೀನಿ ಬನ್ನಿ. ಹಾಗೆ
ನಮ್ಮನೆಯಲ್ಲಿ ಸಿಂಕಿಂದ ವಾಷಿಂಗ್ ಮಿಷಿನ್ಗೆ ಕನೆಕ್ಷನ್ ಕೊಟ್ಟಿರೋದು. ಸೊ ಇದನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. ಸಿಂಕ್ ಹೋಗುವಂಥ ನಲ್ಲಿ ಇದು ಹಾಗೆ ಇದೆ. ನಾನು ವಾಷಿಂಗ್ ಮಿಷಿನ್ಗೆ ಕನೆಕ್ಷನ್ ಕೊಟ್ಟಿರುವಂತಹ ನಲ್ಲಿದು ಸ್ಟಾಪ್ ಮಾಡಿದ್ದೀನಿ. ಇದು ತುಂಬ ಈಸಿ ಇದೆ ಬಿಚ್ಚೋದು, ಬೇಗನೆ ಬಿಚ್ಕೊಬಹುದು. ನಾನು ಇತ್ತೀಚೆಗೆ ನಾನು ಕ್ಲೀನ್ ಮಾಡಿದ್ದೆ ಇದನ್ನು, ಅದರಿಂದ ಜಾಸ್ತಿ ಗಲೀಜಿಲ್ಲ. ಯಾಕಂತ ಹೇಳಿದ್ರೆ ಒಂದು ಸಲ ಸರಿಗೆ ವಾಷಿಂಗ್ ಮಿಷನ್ ನೀರು ತಗೋತಿರ್ಲಿಲ್ಲ. ಯಾಕಪ್ಪ ನೀರು ತಗೋತಿಲ್ಲ ಅಂತ ನೋಡಿದ್ರೆ ವಾಷಿಂಗ್ ಮಿಷನ್ಗೆ ನೀರು ಹೋಗುವಂಥ ಜಾಗದಲ್ಲಿ ಜಿರಳೆದು ರೆಕ್ಕೆ ಸಿಕ್ಕಾಕೊಂಡಿತ್ತು. ಸೊ ಅದರಿಂದ ಹೋಗ್ತಿರ್ಲಿಲ್ಲ. ನಾನು ಇದನ್ನು ಹಾಗೆ ಸುಮ್ಮನೆ ವೈಪ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಒರೆಸ್ಕೊಂಡ್ರೆ ಆಗುತ್ತೆ. ಇಲ್ಲಿಂದಾನೇ ನೀರು ಫಿಲ್ಟರ್ ಆಗಿ ವಾಷಿಂಗ್ ಮಿಷನ್ಗೆ ಬರೋದು. ಇದನ್ನು ಬಿಚ್ಚೋದಕ್ಕೆ ಹೋಗಿ ನನ್ನ ಉಗ್ರನೇ ಮುರಿದೋಯ್ತು. ಕೊನೆಗೆ ಒಂದು ಕೀ ಇತ್ತು ಮನೆಯಲ್ಲಿ, ಕೀಯಿಂದ ನಾನು ಅದನ್ನು ತೆಗೆದೆ. ಅಂದರೆ ಸ್ವಲ್ಪ ಅಲ್ಲಿ ಹೋಲಿರುತ್ತೆ, ಅದಕ್ಕೆ ಹಾಕಿ ತೆಗೆದೆ, ಬಂತು. ನಾನು ಹೇಳಿದೆ ಅಲ್ವಾ ಇತ್ತೀಚೆಗೆ ಕ್ಲೀನ್ ಮಾಡಿದ್ದೆ ಅಂತ, ಅದಕ್ಕೆ ಜಾಸ್ತಿ ಗಲೀಜಿಲ್ಲ. ಇಲ್ಲ ಅಂದರೆ ಇಲ್ಲೂ ಸಹ ಗಲೀಜಾಗುತ್ತೆ. ಏನೇ ವಸ್ತುಗಳಿದ್ರೂ ಇಲ್ಲೇ ಫಿಲ್ಟರ್ ಆಗಿರುತ್ತೆ, ಎಲ್ಲ ಇಲ್ಲೇ ಸೇರ್ಕೊಂಡಿರುತ್ತೆ.
ನೋಡಿ, ಈ ಜಾಗ ಕೂಡ ಎಷ್ಟು ಗಲೀಜಾಗಿದೆ ಅಂತ ಹೇಳಿದ್ನಲ್ಲ, ಹೊಸದಾಗಿರೋದ್ರಿಂದ ಸ್ವಲ್ಪ ಗಲೀಜಾಗಿದೆ. ಜಾಸ್ತಿ ದಿನ ಆದರೆ ಇಲ್ಲೂ ಸಹ ಜಾಸ್ತಿನೇ ಗಲೀಜಾಗುತ್ತೆ. ಅದನ್ನು ನಾನು ಒಂದು ಹಳೆ ಬ್ರಷಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಇನ್ನೇನು ಮಾಡೋದಕ್ಕಾಗಲ್ಲ. ಸೊ ಹಳೆ ಬ್ರಷಿಂದ ಕ್ಲೀನ್ ಮಾಡಿಕೊಂಡು ಒಂದು ಬಟ್ಟೆ ತೊಗೊಂಡು ವೈಪ್ ಮಾಡ್ಕೋಬೇಕಾಗತ್ತೆ. ಆ ಒಳಗಡೆ ಅಲ್ಲದೆ ಸುತ್ತ ಏರಿಯಾ ಕೂಡ ಹಾಗೆ ಬಟ್ಟೆನಲ್ಲಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಗಲೀಜಾಗಿದ್ದರೆ ನಾನು ಇದನ್ನು ಬ್ರಷ್ನಲ್ಲೇ ತೊಳಿಬೇಕಾಗಿತ್ತು. ಆದರೆ ಸ್ವಲ್ಪ ಗಲೀಜಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಹಾಗೆ ಫೋರ್ಸಲ್ಲಿ ತೊಳಿತಾ ಇದ್ದೀನಿ ಅಷ್ಟೇ. ಅಷ್ಟು ಮಾಡಿದ್ರೆ ಸಾಕಾಗುತ್ತೆ. ಜಾಸ್ತಿ ಗಲೀಜಿದ್ರೆ ಬ್ರಷಲ್ಲಿ ಹಾಗೆ ಸ್ವಲ್ಪ ಉಜ್ಕೊಂಡ್ರೆ ಆ ಗಲೀಜೆಲ್ಲ ಹೋಗುತ್ತೆ. ಅದನ್ನೊಂದ್ಸಲ ನೀಟಾಗಿ ಹೊದ್ರಿ. ಇವಾಗ ಅದೇ ಜಾಗಕ್ಕೆ ಹಾಕ್ತಾಯಿದ್ದೀನಿ. ಹಾಕೋದೇನು ತುಂಬ ಕಷ್ಟ ಆಗಲ್ಲ, ಜಸ್ಟ್ ಸುಮ್ಮನೆ ಹಾಕಿ ಪ್ರೆಸ್ ಮಾಡಿದ್ರೆ ಹೋಗಿ ಕುತ್ಕೊಳ್ಳುತ್ತೆ. ಪೈಪ್ ಆಮೇಲೆ ಹಾಕೋಣ, ಯಾಕಂತ ಹೇಳಿದ್ರೆ ನಾನಿನ್ನು ಕ್ಲೀನ್ ಮಾಡೋದಿದೆ ಅಲ್ವಾ, ಸೊ ಆಮೇಲೆ ಲಾಸ್ಟಲ್ಲಿ ಪೈಪ್ ಹಾಕೋಣ ಅಂತ ಇವಾಗ ಪೈಪ್ ಹಾಕಲಿಲ್ಲ. ವಾಷಿಂಗ್ ಮಿಷನ್ ಕೆಳಭಾಗದಲ್ಲಿ ಒಂದು ಏರಿಯಾ ಇದೆ. ಇದು ಯಾಕೆ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ನಾವು ಬಟ್ಟೆ ಒಗೆಯುವಾಗ ಅಲ್ಲೇನಾದರೂ ಕಾಯಿನ್ಸ್ ಅಥವಾ ಪಿನ್ಸ್ ಅಥವಾ ಕೂದಲು ಅಥವಾ ಏನಾದರೂ ಡರ್ಟ್ ಏನಾದರೂ ಡಸ್ಟ್ ಏನಾದರೂ ಇದ್ದರೆ ಇಲ್ಲಿ ಬಂದು ಸೇರಿಕೊಳ್ಳುತ್ತೆ. ಸೊ ಅದರಿಂದ ಇದನ್ನು ಸಹ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇಲ್ಲಂತೂ ಯಾವಾಗಲೂ ಎಕ್ಸ್ಟ್ರಾ ನೀರು ಶೇಖರಣೆ ಆಗಿರುತ್ತೆ. ಅದನ್ನು ಓಪನ್ ಮಾಡಿದ ತಕ್ಷಣ ಕೆಳಗಡೆ ಎಲ್ಲ ಚೆಲ್ಲುತ್ತೆ. ನಾನು ಕೆಳಗಡೆ ಸ್ಟ್ಯಾಂಡ್ ಇಟ್ಟಿರೋದ್ರಿಂದ ಆ ನೀರೆಲ್ಲ ಕರೆಕ್ಟಾಗಿ ತಟ್ಟೆ ಒಳಗಡೆ ಬೀಳೋದಿಲ್ಲ. ನಿಮಗೆ ಸ್ಟ್ಯಾಂಡ್ ಹಾಕಿಲ್ಲ ಅಂತ ಹೇಳಿದ್ರೆ ತಟ್ಟೆ ಒಳಗೆ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಕಾಯಿನ್ಸು ಮತ್ತು ಪಿನ್ನೇನೂ ಇಲ್ಲ, ಬಟ್ ಇದೇನೇ ಜಿಡ್ಡೆಲ್ಲ ಆಗಿದೆ, ಜಾಸ್ತಿ ಕೊಳೆ ಆಗಿದೆ. ಇವಾಗ ಸ್ವಲ್ಪ ದಿನದಲ್ಲಿ ನಾನು ತ ವಾಷಿಂಗ್ ಮಿಷಿನ್ ತೊಗೊಂಡಿರೋದ್ರಿಂದ ಜಾಸ್ತಿ ಗಲೀಜಾಗಿಲ್ಲ, ಇಷ್ಟು ಗಲೀಜಾಗಿದೆ. ಆ ಏರಿಯಾದಲ್ಲೂ ಸಹ ಒಳಗಡೆ ಎಷ್ಟು ಗಲೀಜಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಕೆಳಗಡೆ ಏನಷ್ಟು ಗಲೀಜಾಗಿಲ್ಲ, ಆದರೆ ಮೇಲ್ಭಾಗದಲ್ಲಿ ಸ್ವಲ್ಪ ಕೊಳೆ ಇದೆ. ಆ ಕೊಳೆ ಎಲ್ಲ ತೆಗಿಬೇಕಾಗತ್ತೆ. ಇಲ್ಲೊಂದು ಪೈಪ್ ಕೊಟ್ಟಿದ್ದಾರೆ ನೋಡಿ, ಇಲ್ಲೂ ಸಹ ನೀರು ಇರುತ್ತೆ, ಎಕ್ಸ್ಟ್ರಾ ನೀರು. ಆ ನೀರನ್ನು ತೆಗಿಯೋಣ ಅಂತ ತೆಗೆದೆ. ನಾನು ಮೊದಲೇ ಹೇಳಿದಾಗೆ ಹೊಸ ವಾಷಿಂಗ್ ಮಿಷನ್ ಆಗಿರೋದ್ರಿಂದ ಅಲ್ಲಿ ನೀರು ಇರಲಿಲ್ಲ, ನೀರು ಶೇಖರಣೆ ಆಗಿರಲಿಲ್ಲ. ಹಳೇದಾದರೆ ಅಲ್ಲೂ ಸಹ ವೇಸ್ಟೇಜ್ ನೀರಿರುತ್ತೆ, ಅದನ್ನು ಹೊರಗಡೆ ತೆಗಿಬೇಕಾಗುತ್ತೆ. ಆದರೆ ಇವತ್ತು ನನ್ನ ವಾಷಿಂಗ್ ಮಿಷನ್ನಲ್ಲಿ ನೀರೇನು ಸೇರಿಕೊಂಡಿರಲಿಲ್ಲ. ಇದನ್ನು ಮತ್ತೆ ಹಾಗೆ ಪ್ರೆಸ್ ಮಾಡಿ ಹಾಕಿ ಅದೇ ಜಾಗಕ್ಕೆ ಸೇರಿಸ್ತೇನೆ. ನಾನು ಮೊದಲು ಯಾವ್ಯಾವ ಪಾರ್ಟ್ಸ್ ಬರುತ್ತೋ ಅದೆಲ್ಲ ತೆಗೆದಿಟ್ಕೊತೀನಿ, ಯಾಕಂದರೆ ಹೊರಗಡೆ ತೊಗೊಂಡು ಕ್ಲೀನ್ ಮಾಡಿದಾಗ ಈಸಿ ಆಗುತ್ತೆ ಮತ್ತು ನೀಟಾಗಿ ಕ್ಲೀನ್ ಮಾಡಬಹುದು ಅಂತ. ಇಲ್ಲಿ ನೋಡಿ, ಇಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇದು ಕಂಫರ್ಟ್ ಹಾಕುವಂಥ ಏರಿಯಾ, ಅಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇದನ್ನು ಆರಾಮಾಗಿ ತೆಗಿಬಹುದು. ಇಲ್ಲೂ ಸಹ ಗಲೀಜಾಗಿರುತ್ತೆ. ಇಲ್ಲಿ ನೋಡಿ, ನಾವು ಕಂಫರ್ಟ್ ಹಾಕ್ತೀವಿ ಮತ್ತು ಲಿಕ್ವಿಡ್ ಹಾಕ್ತೀವಿ, ಅದೆಲ್ಲ ಹೇಗೆ ಗಲೀಜಾಗಿದೆ ನೋಡಿ, ಅದನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಎಷ್ಟು ಗಲೀಜಾಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ಇಲ್ಲಿ ನೋಡಿ, ನಾವೇನೇ ಲಿಕ್ವಿಡ್ ಹಾಕಿದ್ರು ಅದೆಲ್ಲ ಹೋಗುವಂಥ ಜಾಗ ಇದೆ. ಈ ಜಾಗ ಕೂಡ ನೋಡಿ, ಪಕ್ಕ ಎಲ್ಲ ಲಿಕ್ವಿಡ್ದೆಲ್ಲ ಎಷ್ಟು ಗಲೀಜಿದೆ ಅಂತ. ಮೇಲ್ಗಡೆ ಭಾಗದಲ್ಲೂ ಸಹ ಅದು ನೀರು ಬರುತ್ತೆ, ಇಲ್ಲಿಗೆ ನೀರು ತಗೊಳುತ್ತಲ್ಲ ನೋಡಿ, ಅಲ್ಲಿಂದಲೇ ನೀರು ತಗೊಳ್ಳೋದು. ಆ ಜಾಗ ಕೂಡ ಎಷ್ಟು ಗಲೀಜಾಗಿದೆ ನೋಡಿ. ಒಂದು ಸೈಡ್ ಪೂರ್ತಿ ಗಲೀಜಾಗಿದೆ, ಮತ್ತೊಂದು ಸೈಡನ್ನು ಅಷ್ಟು ಗಲೀಜಾಗಿಲ್ಲ. ನಾನಿವಾಗ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನಿಲ್ಲಿ ವಿಮ್ ಜೆಲ್ಲನ್ನು ಹಾಕೋತಾ ಇದ್ದೀನಿ. ವೈಟ್ ಬ್ರಷ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ಎಷ್ಟು ಕೊಳೆ ಆಗಿತ್ತು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಇಲ್ಲಿ ವೈಟ್ ಬ್ರಷ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಮೊದಲೇ ತೋರಿಸ್ದೆ ಅಲ್ವಾ ನಿಮಗೆ ಇಲ್ಲಿ ಎಷ್ಟು ಗಲೀಜಾಗಿದೆ ಅಂತ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ವಿಮ್ ಜೆಲ್ಗೆ ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕೈಯಲ್ಲೆಲ್ಲ ಆದರೆ ನೀಟಾಗಿ ಕ್ಲೀನ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಒಳಗಡೆವರೆಗೂ ಕೈ ಹೋಗೋದಿಲ್ಲ. ಬ್ರಷಲ್ಲಾದರೆ ನೀಟಾಗಿ ಕ್ಲೀನ್ ಮಾಡ್ಕೊಬಹುದು ಅಂತ ನಾನು ಬ್ರಷ್ನಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಭಾಗ ಅಲ್ಲದೆ ಮೇಲ್ಗಡೆ ಕೂಡ ಗಲೀಜಿರುತ್ತೆ. ಸೊ ಮೇಲ್ಗಡೆ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಎಣ್ಣೆ ಜಿಡ್ಡಂಶ ಎಲ್ಲ ಇಲ್ಲೇ ಬಂದು ಕೂತ್ಕೊಂಡಿರುತ್ತೆ. ಆದ್ದರಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಅಲ್ಲಿ ನೋಡಿ ಎಷ್ಟು ಎಣ್ಣೆ ಜಿಡ್ಡಂಶ ಕೂತ್ಕೊಂಡಿದೆ ಅಂತ. ನಾನು ನಿಜ ಮೂರು ತಿಂಗಳಿಂದ ಕ್ಲೀನ್ ಮಾಡಿರಲಿಲ್ಲ, ಇವತ್ತೇ ಕ್ಲೀನ್ ಮಾಡ್ತಿರೋದು. ಇನ್ನು ಮುಂದೆ ಇಷ್ಟೆಲ್ಲ ಗಲೀಜಾಗೋದಕ್ಕೆ ಬಿಡೋದಿಲ್ಲ. ನಾನು ಕ್ಲೀನ್ ಮಾಡೋದನ್ನು ನಿಮಗೆ ತೋರಿಸ್ಬೇಕು, ಆವಾಗಲೇ ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡು ನಾನು ಆವಾಗಿಂದ ನಿಜ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಇವತ್ತು ವೀಡಿಯೋ ಮಾಡ್ಕೋತಾ ಇದ್ದೀನಿ ನೋಡಿ. ಎಲ್ಲ ಬ್ರಷಲ್ಲಿ ಕ್ಲೀನಾಗಿ ತಿಕ್ಕಿದ್ದಕ್ಕೆ ಎಲ್ಲ ನೀಟಾಗಿ ಕೊಳೆ ಎಲ್ಲ ಹೋಗಿದೆ. ನೀವೇನಾದರೂ ನೀರು ಹೋಗದೇ ಇರೋ ಕಡೆ ಇಟ್ಟಿದ್ರೆ ಈ ರೀತಿ ನೀರನ್ನು ಹಾಕೋದಕ್ಕಾಗಲ್ಲ, ನೀವು ಬಟ್ಟೆನಲ್ಲೇ ಹಾಗೆ ಹೊರಿಸ್ಕೊಳ್ಳಿ. ನಾನಿಲ್ಲಿ ನೀರು ಹೋಗೋದ್ರಿಂದ, ಇಲ್ಲೇ ನಮಗೆ ಸಿಂಕ್ ಹತ್ರ ನೀರು ಹೋಗೋದಕ್ಕೆ ಪಾಯಿಂಟ್ ಇರೋದ್ರಿಂದ ನಾನು ನೀರು ಎರಚ್ತಾ ಇದ್ದೀನಿ. ಬಚ್ಚಲು ಮನೇಲಿದ್ದರೂ ಕೂಡ ಹೀಗೆ ಕ್ಲೀನ್ ಮಾಡ್ಕೋಬಹುದು. ಆದರೆ ನೀವು ನೀರು ಹೋಗೋ ಕಡೆ ಇಲ್ಲ ಅಂತ ಹೇಳಿದ್ರೆ ಬಟ್ಟೆನಲ್ಲಿ ಹಾಗೆ ಹೊರಿಸ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ಇದು ತೊಳೆದ ಮೇಲೂ ಸಹ ಒಂದು ಸಲ ನಾನು ಡ್ರೈ ಬಟ್ಟೆನಲ್ಲಿ ಒರೆಸ್ಕೊತಾ ಇದ್ದೀನಿ. ಏನೇ ಇನ್ನೊಂದು ಸ್ವಲ್ಪ ಗಲೀಜು ಏನಾದರೂ ಇದ್ದರೆ, ಪಾಚಿ ಏನಾದರೂ ಇದ್ದರೆ ಎಲ್ಲ ಕ್ಲೀನ್ ಆಗಲಿ ಅಂತ ನಾನು ಮತ್ತೊಂದು ಸಲ ಬಟ್ಟೆನಲ್ಲಿ ವೈಪ್ ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಏರಿಯಾ ಏನೋ ಕ್ಲೀನ್ ಮಾಡಿಕೊಂಡೆ. ಇವಾಗ ನಾವು ಲಿಕ್ವಿಡ್ ಹಾಕ್ತೀವಲ್ವ, ಅಲ್ಲೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಮತ್ತೊಂದು ಸ್ವಲ್ಪ ವಿಮ್ ಜೆಲ್ಲ ಹಾಕ್ಕೊಂಡು ಇಲ್ಲೂ ಸಹ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀವು ವಿಮ್ ಜೆಲ್ಲೇ ಹಾಕ್ಕೊಂಡು ಕ್ಲೀನ್ ಮಾಡಿ ಅಂತ ನಾನು ಹೇಳ್ತಿಲ್ಲ. ನೀವು ಮನೇಲಿ ಯಾವ ಪಾತ್ರೆ ತೊಳೆಯೋದಕ್ಕೆ ಯಾವ ಸೋಪ್ ಯೂಸ್ ಮಾಡ್ತೀರೋ ಸೊ ಅದನ್ನೇ ಸ್ವಲ್ಪ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರು ಆಗುತ್ತೆ. ಇಲ್ಲೂ ಸಹ ಕ್ಲೀನೆಲ್ಲ ಆದಮೇಲೆ ಡ್ರೈ ಬಟ್ಟೆನಲ್ಲಿ ಒಂದು ಸಲ ಒರೆಸ್ಕೊತಾ ಇದ್ದೀನಿ. ಏನೇ ಮತ್ತೊಂದು ಸ್ವಲ್ಪ ಏನಾದರೂ ಗಲೀಜು ಅಥವಾ ಪಾಚಿ ಏನಾದರೂ ಇದ್ದರೆ ಎಲ್ಲ ನೀಟಾಗಿ ಬಂದುಬಿಡಲಿ ಅಂತ ನಾನು ಮತ್ತೊಂದು ಸಲ ಒರೆಸ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಒಳ್ಳೆ ಫಳ ಫಳ ಅಂತ ಹೊಳಿತಾ ಇದೆ. ಇವಾಗ ನಾನು ವಿಮ್ ಜೆಲ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟೆ ಈ ರಬ್ಬರ್ಗೆ ಸಾಕಾಗಲ್ಲ. ಸೊ ಅದರಿಂದ ನಾನಿಲ್ಲಿ ಸ್ವಲ್ಪ ನೀರಿಗೆ ವಿಮ್ ಜೆಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಸಹ ಬ್ರಷ್ನಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಮೇಲ್ಭಾಗದಲ್ಲಿ ಏನು ನೀರು ನಿಂತ್ಕೊಳ್ಳದೆ ಇರೋದ್ರಿಂದ ಅಲ್ಲೆಲ್ಲ ಏನು ಪಾಚಿ ಆಗಿರೋದಿಲ್ಲ, ಆದರೆ ಕೆಳಗಡೆ ಭಾಗದಲ್ಲಿ ಬೇಗನೆ ಪಾಚಿ ಆಗಿಬಿಡುತ್ತೆ. ಆದ್ದರಿಂದ ಬ್ರಷ್ನಲ್ಲಿ ಅಂದರೆ ಸ್ವಲ್ಪ ಸಾಫ್ಟಾಗಿರೋ ಬ್ರಷ್ ತೊಗೊಳ್ಳಿ. ಫುಲ್ಲು ಸ್ಟ್ರಾಂಗಾಗಿರೋ ಬ್ರಷ್ ಆದರೆ ಅದು ಗ್ಯಾಸ್ಕೆಟ್ಗೆ ಸ್ವಲ್ಪ ಏನಾದರೂ ಏಟಾದರೆ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಸ್ವಲ್ಪ ಸಾಫ್ಟ್ ಬ್ರಿಸ್ಟಲ್ ಬರುತ್ತಲ್ವ, ಆ ಥರ ಬ್ರಷ್ ತೊಗೊಂಡು ಸಾಫ್ಟಾಗಿ ತಿಕ್ಕೊಳ್ಳಿ, ಫಾಸ್ಟಾಗೆಲ್ಲ ತಿಕ್ಕೋದಕ್ಕೆ ಹೋಗಬೇಡಿ. ಇಲ್ಲೂ ಸಹ ನಾನು ಕ್ಲೀನೆಲ್ಲ ಮಾಡಿದ್ಮೇಲೆ ಒಂದು ಡ್ರೈ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ನಾನು ವಾಷಿಂಗ್ ಮಿಷನ್ ಹೇಗೆ ಕ್ಲೀನ್ ಮಾಡಬೇಕಂತ ಡೀಟೇಲಾಗಿ ಹೇಳಬೇಕಂತ ಅಂದ್ಕೊಂಡಿರೋದ್ರಿಂದ ವಿಡಿಯೋ ಸ್ವಲ್ಪ ಲೆಂತ್ ಆಗಿದೆ. ಸೊ ನೋಡಿ, ಆದರೆ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ತುಂಬ ರಿಕ್ವೆಸ್ಟ್ ಮಾಡ್ತಿದ್ರಿ ಅಂತ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನು ಮೊದಲೇ ತೆಗೆದೆ ಅಲ್ವಾ, ಕೆಳಗಡೆ ವಾಷಿಂಗ್ ಮಿಷನ್ನಲ್ಲಿ ಅದೇ ಪಿನ್ನು ಕಾಯಿನ್ಸ್ ಹಾಕಿರೋದೆಲ್ಲ ಏರಿಯಾ ಇದೆ ಅಲ್ವಾ ಅದ್ರದ್ದು. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಾನು ಬ್ರಷ್ನಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ವಿಮ್ ಜೆಲ್ ಹಾಕ್ಕೊಂಡೇ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಪಾತ್ರೆ ತೊಳೆಯೋದಕ್ಕೆ ವಿಮ್ ಜೆಲ್ಲೇ ಯೂಸ್ ಮಾಡೋದು. ಸೊ ಅದರಿಂದನೇ ತೊಳಿತಾ ಇದ್ದೀನಿ. ಯಾವುದೇ ಡಿಶ್ ವಾಶ್ ಬಾರಿಂದ ನೀವು ತೊಳಿಬಹುದು. ಇವಾಗ ಲಿಕ್ವಿಡ್ ಮತ್ತು ಕಂಫರ್ಟ್ ಹಾಕುವಂಥ ಕಂಪಾರ್ಟ್ಮೆಂಟ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ತೆಗೆಯೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ಅಲ್ಲೇ ಒಂದು ಬ್ರಷ್ ಹಾಕ್ಕೊಂಡು ಕ್ಲೀನ್ ಮಾಡಿ ಬಟ್ಟೆನಲ್ಲಿ ವೈಪ್ ಮಾಡ್ಕೊಬಹುದು. ನಾನು ತೆಗ್ದು ಕ್ಲೀನ್ ಮಾಡಿದ್ರೆ ನೀಟಾಗಿ ಆಗುತ್ತೆ ಅಂತ ನಾನು ತೆಕ್ಕೊಂಡಿದ್ದೀನಿ. ಕಂಫರ್ಟ್ ಹಾಕುವಂಥ ಕಂಪಾರ್ಟ್ಮೆಂಟ್ನ ಓಪನ್ ಮಾಡ್ಕೋಬಹುದು, ಅಷ್ಟೇ ಈಸಿಯಾಗಿ ಮತ್ತೆ ಹಾಕಬಹುದು ಕೂಡ. ನೋಡಿ, ಇದು ಕಂಫರ್ಟ್ ಹಾಕುವಂಥ ಕಂಪಾರ್ಟ್ಮೆಂಟು. ಇಲ್ಲಿ ನೋಡಿ ಫುಲ್ಲು ಎಲ್ಲ ಗಲೀಜಾಗ್ಬಿಟ್ಟಿದೆ. ನಾವು ಹಾಕಿದ್ದೆಲ್ಲ ಒಂದೊಂದು ಸಲ ಕರ್ಗೋದಿಲ್ಲ, ಅಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಅದೇ ಪಾಚಿ ಆಗ್ಬಿಡುತ್ತೆ. ಪಾಚಿ ಆಗಿದಾಗ ಏನಾಗುತ್ತೆ, ಫಂಗಸ್ ಎಲ್ಲ ಅಲ್ಲೆಲ್ಲ ಬೆಳ್ಕೊಂಡು ಸ್ಮೆಲ್ ಬರೋದಕ್ಕೆ ಶುರು ಆಗುತ್ತೆ. ಆದ್ದರಿಂದ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನೀರನ್ನ ಸ್ವಲ್ಪ ಫೋರ್ಸಾಗಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಅಲ್ಲೇನಾದರೂ ಉಳ್ಕೊಂಡಿದ್ರೆ ಎಲ್ಲ ಗಲೀಜೆಲ್ಲ ಹೋಗುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊಂಡು ಒಂದು ಕೈಯಲ್ಲಿ ಕ್ಲೀನ್ ಮಾಡ್ತಿರೋದ್ರಿಂದ ನಾನು ಸ್ವಲ್ಪ ಫೋರ್ಸಾಗಿ ನೀರು ಹಾಕ್ಕೊಂಡಿದ್ದೀನಿ. ಎರಡು ಕೈಲೂ ತೊಳೆದ್ರೆ ಇನ್ನೂ ನೀಟಾಗಿ ಕ್ಲೀನ್ ಆಗುತ್ತೆ. ಇದೆಲ್ಲ ಕ್ಲೀನ್ ಮಾಡಿ ಆದ ತಕ್ಷಣ ಬಟ್ಟೆನಲ್ಲಿ ಒರೆಸ್ಬಿಡಿ, ಯಾಕಂದರೆ ಇದ್ರ ಮೇಲ್ಗಡೆ ಇರೋ ಶೈನಿಂಗ್ ಎಲ್ಲ ಹೋಗಿಬಿಡುತ್ತೆ. ಅದರಿಂದ ಕ್ಲೀನ್ ಮಾಡಿದ ತಕ್ಷಣವೇ ಹಾಗೇ ಒರೆಸ್ಕೊಂಡ್ಬಿಡಿ. ಇದೆಲ್ಲ ಒರೆಸಾದ್ಮೇಲೆ ಕಂಫರ್ಟು ನಿಮ್ಗೆ ಹೇಳ್ದೆ ಅಲ್ವ, ಎಷ್ಟು ಈಸಿಯಾಗಿ ತೆಗಿಬಹುದು ಅಷ್ಟು ಈಸಿಯಾಗಿ ಹಾಕಬಹುದು. ಇಲ್ಲಿ ನೋಡಿ ನಾನು ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ತಂದು ಅದ್ರ ಜಾಗಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ. ನಾವು ಮೂರು ತಿಂಗ್ಳಿಗೊಂದ್ಸಲ ಈ ರೀತಿ ಹಾಕ್ಕೊಳ್ಳೆ ಮಾಡಿಕೊಳ್ಳೇಬೇಕು, ಕ್ಲೀನ್ ಮಾಡಿಕೊಳ್ಳೇಬೇಕಾಗತ್ತೆ. ನೀವು ತಿಂಗಳು ಅಥವಾ ಹದಿನೈದು ದಿನಕ್ಕೊಂದ್ಸಲಿ ಹಾಗೆ ಇದನ್ನು ಓಪನ್ ಮಾಡಿ ಓಪನ್ ಮಾಡಿ ನೀರನ್ನು ಬೇರೆ ಚೆಲ್ಲಬೇಕಾಗತ್ತೆ. ಆದರೆ ಮೂರು ತಿಂಗ್ಳಿಗೊಂದ್ಸಲ ಈ ರೀತಿ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ವಾಷಿಂಗ್ ಮಿಷನ್ ತುಂಬ ದಿನ ಬಾಳಿಕೆ ಬರುತ್ತೆ. ನಾವೇನಾದರೂ ಅವಾಗವಾಗ ಕ್ಲೀನ್ ಮಾಡಿಲ್ಲ ಅಂತ ಹೇಳಿದ್ರೆ ಆ ಬಟ್ಟೆಗಳು ಕೂಡ ಸ್ಮೆಲ್ ಬರ್ತಿರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ನಾವು ನೀರು ಹೋಗುವಂತಹ ಪೈಪನ್ನು ತೆಗೆದಿದ್ವಿ ಅಲ್ವಾ, ಅದನ್ನು ಕೂಡ ಫಿಕ್ಸ್ ಮಾಡ್ಕೊಂಡು ಬಿಡೋಣ. ಈಸಿಯಾಗಿ ನಾವೇ ಮನೆಯಲ್ಲೇ ಮಾಡ್ಕೋಬಹುದು, ಯಾರನ್ನೂ ಕರೆದು ಕ್ಲೀನ್ ಮಾಡುವಂತಹ ಅವಶ್ಯಕತೆ ಇಲ್ಲ.
ಈಗ ಎಲ್ಲ ಆಯ್ತಲ್ವ, ಎಲ್ಲ ಕ್ಲೀನ್ ಆದಮೇಲೆ ವಾಷಿಂಗ್ ಮಿಷನ್ ನಾವು ಮೇಲ್ಗಡೆ ಕಂಫರ್ಟ್ ಹಾಕುವಂಥ ಏರಿಯಾ ಮತ್ತು ಕೆಳಗಡೆ ಕಾಯಿನ್ಸ್ ಬರುವಂಥ ಏರಿಯಾ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಅಲ್ವಾ. ಅದಾದಮೇಲೆ ಇವಾಗ ಸುತ್ತ ವಾಷಿಂಗ್ ಮಿಷನ್ ಮೇಲ್ಗಡೆ ಭಾಗದಲ್ಲಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನೇಲಿ ಕೊಲಿನ್ ಇದ್ದರೆ ಕೊಲಿನಿಂದ ಬೇಕಾದರೆ ಸ್ಪ್ರೇ ಮಾಡಿಕೊಂಡು ಡ್ರೈ ಬಟ್ಟೆನಲ್ಲಿ ವೈಪ್ ಮಾಡ್ಕೊಬಹುದು. ಅಕಸ್ಮಾತ್ ಕೊಲಿನ್ ನಾವು ತೊಗೊಳಕ್ಕಾಗಲ್ಲ ಅಥವಾ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಚೆನ್ನಾಗಿರೋ ನೀರನ್ನು ತೊಗೊಂಡು, ಅಂದರೆ ಫ್ರೆಶ್ ಆಗಿರೋ ವಾಟರನ್ನು ತೊಗೊಂಡು ಬಟ್ಟೆಯನ್ನು ತೇವ ಮಾಡಿಕೊಂಡು, ಒಂದು ಕಾಟನ್ ಬಟ್ಟೆಯನ್ನು ತೇವ ಮಾಡಿಕೊಂಡು ಚೆನ್ನಾಗಿ ಹಿಂಡಿ ಅದಕ್ಕೆ ಬೇರೆ ಏನೂ ಹಾಕೊಳ್ಳೋದು ಬೇಡ. ಬೇಕು ಅಂದರೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಸೊ ಅದರಿಂದ ಕ್ಲೀನ್ ಮಾಡಿಕೊಂಡ್ರೆ ನ್ಯಾಚುರಲಾಗಿ ಕ್ಲೀನ್ ಮಾಡ್ಕೊಬಹುದು. ನಾನಿಲ್ಲಿ ತೇವದ ಬಟ್ಟೆನಲ್ಲಿ ಒರೆಸ್ತಾ ಇದ್ದೀನಿ. ಮುಂದೆ ಭಾಗ, ಹಿಂದೆ ಭಾಗ ಮತ್ತು ಆ ಕಡೆ ಈ ಕಡೆ ಸೈಡ್ ಭಾಗ ಎಲ್ಲ ಒರೆಸ್ಕೊಳ್ಳಿ, ತೇವದ ಬಟ್ಟೆನಲ್ಲೇ ಒರೆಸ್ಕೊಳ್ಳಿ. ಆದರೆ ಇದು ಸ್ಮಾರ್ಟ್ ಸ್ವಿಚಸ್ ಆಗಿರೋದ್ರಿಂದ ದಯವಿಟ್ಟು ತೇವನೇ ಆಗಲಿ ಅಥವಾ ಕೊಲಿನಲ್ಲೇ ಆಗಲಿ ಯಾವುದೇ ಕಾರಣಕ್ಕೂ ಅದರಲ್ಲಿ ಒರೆಸ್ಬೇಡಿ. ಆಲ್ರೆಡಿ ಡ್ರೈ ಬಟ್ಟೆನಲ್ಲಿ ಒರೆಸಿದ್ವಿ ಅಲ್ವಾ, ಅಷ್ಟೇ ಸಾಕಾಗತ್ತೆ. ಇದೆಲ್ಲ ಕಾಮನ್ ಥಿಂಗ್ಸ್ ಅಲ್ವಾ, ಎಲ್ಲರಿಗೂ ಗೊತ್ತಿರುತ್ತಲ್ವ, ಇದೆಲ್ಲ ಹೇಳ್ಕೊಂಡು ಕೂತಿದ್ದಾರಲ್ಲ ಅಂತ ಅಂದ್ಕೋಬೇಡಿ. ಕೆಲವ್ರಿಗೆ ಹೇಗಪ್ಪ ಒರೆಸೋದು, ವಾಷಿಂಗ್ ಮಿಷನ್ ಮೇಲೆಲ್ಲ ಹೇಗಪ್ಪ ಒರೆಸೋದು ಅಂತೆಲ್ಲ ಅನ್ನಿಸ್ತಿರುತ್ತೆ. ಸೊ ಅದರಿಂದ ನಾನು ಎಲ್ಲರಿಗೂ ಈಸಿ ಆಗಲಿ ಅಂತ ಹೇಳಿ ನಾನು ಎಲ್ಲ ವೀಡಿಯೋವನ್ನು ಮಾಡಿದ್ದೀನಿ. ತೇವದ ಬಟ್ಟೆನಲ್ಲಿ ಒರೆಸಾದ್ಮೇಲೆ ಮತ್ತೊಂದು ಡ್ರೈ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಯಾಕಂದರೆ ರಿಸ್ಕ್ ತೊಗೊಳೋದು ಬೇಡ, ಯಾಕಂದರೆ ಎಲೆಕ್ಟ್ರಿಕಲ್ ವಸ್ತು ಆಗಿರೋದ್ರಿಂದ ನಾವು ರಿಸ್ಕ್ ತೊಗೊಳೋದು ಬೇಡ. ಒಂದು ಸಲ ಡ್ರೈ ಬಟ್ಟೆನಲ್ಲಿ ಒರೆಸ್ಕೊಳ್ಳಿ. ಏನು ಸಮಯ ನಿಮ್ಗೆ ಜಾಸ್ತಿ ತೊಗೊಳೋದಿಲ್ಲ, ಬೇಗನೆ ಆಗುತ್ತೆ. ಅದರಿಂದ ಒಂದು ಡ್ರೈ ಬಟ್ಟೆಲಿ ಮತ್ತೊಂದು ಸಲ ಒರೆಸ್ಕೊಳ್ಳಿ. ಆವಾಗ ನಾನು ನಲ್ಲಿಯನ್ನು ನಿಲ್ಲಿಸಿದ್ದೆ ಅಲ್ವಾ, ಇವಾಗ ಆನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈಗ ಮೇನ್ ಪ್ರೊಸೆಸ್ ಇರೋದು ಇವಾಗಲೇ. ಬನ್ನಿ ಏನು ಅಂತ ನೋಡೋಣ. ನೋಡಿ, ಇದೇ ಡ್ರಮ್ ಕ್ಲೀನಿಂಗ್ ಮಾಡುವಂತಹ ಪೌಡರು ಸ್ಕ್ಯಾಲ್ಗೋ ಅಂತ ಎಲ್ ಜಿ ಕಂಪ್ನಿಯದ್ದು. ನಂದು ಪ್ಯಾನಾಸೋನಿಕ್ ಅಲ್ವಾ ವಾಷಿಂಗ್ ಮಿಷನ್ನು, ಎಲ್ ಜಿ ಕಂಪ್ನಿದು ಹಾಕಿದ್ರೂ ಆಗುತ್ತೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ಗೆ ಮೂರು ಪ್ಯಾಕ್ ಏನೋ ಕೊಡ್ತಾರೆ. ಅಂದರೆ ಒಂದು ಪ್ಯಾಕಿಗೆ ಟೂ ಹಂಡ್ರೆಡ್ ಸಮಥಿಂಗ್ ಆಗುತ್ತೆ. ಇದು ಸೇಮ್ ನೋಡೋದಕ್ಕೆ ಉಪ್ಪಿನ ಪುಡಿ ಥರ ಇರುತ್ತೆ. ಇಲ್ಲಿ ನೋಡಿ, ಸೇಮ್ ಉಪ್ಪಿನ ಪುಡಿನೇ ಹಾಗೆ ಇದೆ. ಇದನ್ನು ನಾವು ಲಿಕ್ವಿಡ್ ಹಾಕ್ತೀವಲ್ವ, ಆ ಕಂಪಾರ್ಟ್ಮೆಂಟ್ಗೆ ಹಾಕಬೇಕಾಗತ್ತೆ. ಇದು ಒಂದು ಪ್ಯಾಕ್ ಪೂರ್ತಿ ಯೂಸ್ ಮಾಡಬೇಕಾಗತ್ತೆ ಒಂದು ಸಲಕ್ಕೆ. ಇವಾಗ ನಾನು ಇಲ್ಲಿಗೆ ಅರ್ಧ ಹಾಕ್ತಾಯಿದ್ದೀನಿ, ಮತ್ತು ಅರ್ಧವನ್ನು ಡ್ರಮ್ಮಿಗೆ ಹಾಕಬೇಕಾಗತ್ತೆ. ಅಲ್ಲಿ ಮೇಲ್ಗಡೆ ಬರೆದಿದ್ದಾರೆ ಹೇಗೆ ಯೂಸ್ ಮಾಡಬೇಕಂತ. ಫುಲ್ಲೆಲ್ಲ ಅದೇ ಕಂಪಾರ್ಟ್ಮೆಂಟ್ಗೆ ಹಾಕ್ಬಿಡಬೇಕು, ಲಿಕ್ವಿಡ್ ಹಾಕ್ತೀವಲ್ವ ಅಲ್ಲಿಗೆ ಅಂತ ಹೇಳಿದ್ದಾರೆ. ಆದರೆ ನಾನು ತುಂಬ ವೀಡಿಯೋಸಲ್ಲಿ ನೋಡಿದ್ದೀನಿ, ಇಲ್ಲಿಗೆ ಅರ್ಧ ಹಾಕ್ತಾರೆ. ಅದರಿಂದ ನಾನು ಇಲ್ಲಿಗೆ ಅರ್ಧ ಅಲ್ಲಿಗೆ ಅರ್ಧ ಹಾಕಿದ್ದೀನಿ.
ರಬ್ಬರ್ನಲ್ಲೂ ಸಹ ಸ್ವಲ್ಪ ಗಲೀಜಿದ್ದಿದ್ರಿಂದ ಕೊನೆಯಲ್ಲಿ ಒಂದು ಸ್ವಲ್ಪ ಮಾತ್ರ ಅಲ್ಲಿಗೆ ಹಾಕ್ತೆ, ತುಂಬ ಏನು ಹಾಕೋದು ಬೇಡ. ಇವಾಗ ಡೋರನ್ನು ಕ್ಲೋಸ್ ಮಾಡಿ ಪ್ಲಗ್ಗನ್ನು ಆನ್ ಮಾಡೋಣ ಬನ್ನಿ. ಬೇರೆ ವಾಷಿಂಗ್ ಮಿಷನ್ಗಳಲ್ಲಿ ಅಂದರೆ ಬೇರೆ ಕಂಪ್ನಿ ವಾಷಿಂಗ್ ಮಿಷನ್ಗಳಲ್ಲಿ ಡ್ರಮ್ ಕ್ಲೀನರ್ ಅಂತಲೇ, ಡ್ರಮ್ ಕ್ಲೀನಿಂಗ್ ಅಂತಲೇ ಆಪ್ಷನ್ ಇರುತ್ತೆ. ಬಟ್ ನನ್ನ ವಾಷಿಂಗ್ ಮಿಷನ್ನಲ್ಲಿ ಡ್ರಮ್ ಕ್ಲೀನಿಂಗ್ದು ಆಪ್ಷನ್ ಇಲ್ಲ. ಆದ್ದರಿಂದ ಜಾಸ್ತಿ ಲಾಂಗ್ ಪ್ರೊಸೆಸ್ ಯಾವುದಿದೆಯೋ ಅದನ್ನು ಹಾಕಬೇಕಾಗತ್ತೆ. ಸೊ ಅದರಿಂದ ನಾನು ಮಿಕ್ಸ್ಗೆ ಹಾಕ್ತಾಯಿದ್ದೀನಿ. ಅಂದರೆ ಡೈಲಿ ವಾಶ್ಗೆ ಒಂದು ಗಂಟೆ ಇಪ್ಪತ್ತು ನಿಮಿಷ ಇದೆ. ಸೊ ಅದನ್ನು ನಾನು ಆನ್ ಮಾಡಿ ಬಿಡ್ತಾಯಿದ್ದೀನಿ. ಇವಾಗ ಡ್ರಮ್ ಕ್ಲೀನ್ ಮಾಡೋದಕ್ಕೆ ಶುರು ಮಾಡುತ್ತೆ. ನೀರು ತಗೊಳಕ್ಕೂ ಕೂಡ ಶುರು ಮಾಡ್ತು. ಅದು ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗೋವರೆಗೂ ಕ್ಲೀನ್ ಆಗ್ತಿರುತ್ತೆ. ನಾನು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಕೊನೆಯಲ್ಲೆಲ್ಲ ಪ್ರೊಸೆಸ್ ಆದಮೇಲೆ ಎಂಡ್ ಅಂತ ತೋರಿಸುತ್ತೆ. ಬಟ್ಟೆ ಒಗೆದ ಮೇಲೂ ಸಹ ಅದು ಎಂಡ್ ಅಂತ ಬರುತ್ತೆ. ಸೊ ನಾವಿವಾಗ ಆಫ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ವಾಷಿಂಗ್ ಮಿಷನ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ, ಹೊಸ ಥರನೇ ಕಾಣಿಸ್ತದೆ. ಇವತ್ತು ತಂದು ವಾಷಿಂಗ್ ಮಿಷಿನ್ ಥರ ಕಾಣಿಸ್ತಿದೆ. ಸೊ ಆದಷ್ಟು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ವಾಷಿಂಗ್ ಮಿಷನ್ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಇಲ್ಲಿ ನೋಡಿ ಒಳಗಡೆ ಎಲ್ಲ ಕ್ಲೀನ್ ಆಗಿದೆ. ಮತ್ತು ಗ್ಯಾಸ್ಕೆಟ್ ಹತ್ರ ನೋಡಿ, ನಾನು ಮೊದಲು ತೋರಿಸಿದಾಗ ಪಾಚಿ ಎಲ್ಲ ಇತ್ತಲ್ವ, ಇವಾಗ ಪಾಚಿ ಎಲ್ಲ ಪೂರ್ತಿ ಹೋಗಿದೆ. ಒಳಗಡೆ ಮೇಲೆ ಎಲ್ಲ ಪಾಚಿ ಪೂರ್ತಿ ಹೋಗಿದೆ. ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡಿದಂತಹ ಡಿಸ್ಕೇಲಿಂಗ್ ಪೌಡರ್ ಮೇಲೆ ಬರೆದಿದ್ರು. ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಆದಮೇಲೆ ಆ ಡಿಟರ್ಜೆಂಟ್ ಪೌಡರ್ನ ಹಾಕಿ ಒಂದು ಎರಡು ಸ್ಪೂನ್ ಡಿಟರ್ಜೆಂಟ್ ಪೌಡರ್ನ ಹಾಕಿ ಒಂದು ಹತ್ತು ನಿಮಿಷ ರಿನ್ಸ್ ಮಾಡಿ ಅಂತ. ಆದರೆ ನಾನು ಡಿಟರ್ಜೆಂಟ್ ಪೌಡರ್ನ ಯೂಸ್ ಮಾಡಲ್ಲ, ಲಿಕ್ವಿಡನ್ನು ಯೂಸ್ ಮಾಡೋದು. ಯಾಕಂದರೆ ಪೌಡರ್ಗಿಂತ ಲಿಕ್ವಿಡ್ನ ಯೂಸ್ ಮಾಡೋದ್ರಿಂದ ಆ ವಾಷಿಂಗ್ ಮಿಷನ್ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಲಿಕ್ವಿಡನ್ನೇ ಹಾಕಿ ಮತ್ತೆ ಹತ್ತು ನಿಮಿಷ ರಿನ್ಸ್ ಮಾಡಿದೆ. ಇವಾಗ ಕಂಪ್ಲೀಟಾಗಿ ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಮುಗೀತು. ನಾನು ಕ್ಲೀನ್ ಮಾಡಿದ ರೀತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ ಹೊಸ ವಾಷಿಂಗ್ ಮಿಷಿನ್ ಥರ ಕಾಣಿಸ್ತಾ ಇದೆ. ಇಲ್ಲಿ ಪಕ್ಕನೇ ವಾಶ್ ಬೇಷನ್ ಇರೋದ್ರಿಂದ ನಾನು ಇದಕ್ಕೆ ಕವರ್ ಹಾಕ್ತಾ ಇದ್ದೀನಿ. ಹ್ಯಾಂಡ್ ವಾಶ್ ಮಾಡಿದಾಗ ನೀರು ಆರಿದ್ರೂ ಸಹ ಮೇಲ್ಗಡೆ ಕವರ್ಗೆ ಹಾಕಿರುತ್ತೆ, ಆವಾಗ ಕವರ್ ವಾಶ್ ಮಾಡ್ಕೋಬಹುದು.
ವಾಷಿಂಗ್ ಮಿಷಿನ್ಗೆಲ್ಲ ನೀರು ಬಿದ್ದರೆ ಏನು ತುಕ್ಕು ಹಿಡಿಯೋದಿಲ್ಲ. ಆದ್ದರಿಂದ ನಾನು ಕವರ್ ಹಾಕ್ತಾಯಿದ್ದೀನಿ. ಬಚ್ಚಲು ಮನೇಲಿದ್ದರೂ ಸಹ ನೀವು ಕವರ್ ಯೂಸ್ ಮಾಡೋದು ಒಳ್ಳೆಯದು, ಯಾಕಂದರೆ ನೀರು ಆರಿ ಬೇಗ ಹಾಳಾಗಿಬಿಡುತ್ತೆ ವಾಷಿಂಗ್ ಮಿಷನು. ಏನಾದರೂ ನೀರು ಇಲ್ಲದೇ ಇರೋ ಜಾಗದಲ್ಲಾದರೆ ಕವರ್ ಅವಶ್ಯಕತೆ ಇರೋದಿಲ್ಲ. ಹಾಗೂ ಧೂಳೆಲ್ಲ ಕೂತ್ಕೋಬಾರ್ದು ಅಂತ ಹೇಳಿದ್ರೆ ಕವರ್ ಹಾಕಿದ್ರೆ ಸೇಫ್ಟಿಯಾಗಿರುತ್ತೆ. ಧನ್ಯವಾದಗಳು.